ರೋಹನ್ ಮೊಂತೇರೋ ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಬ್ರ್ಯಾಂಡ್ ನೇಮ್ ಆಗಿ ಗುರುತಿಸಿಕೊಂಡಿದ್ದು, ಕನಸಿನ ಮನೆಗಳನ್ನ ಅತ್ಯಂತ ಕಡಿಮೆ ಬೆಲೆಯಲ್ಲಿ ನೀಡುವ ಮೂಲಕ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇವರ ಸಮಾಜ ಸೇವೆಗೆ mangalore ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ಘೋಷಿಸಿದೆ.
ಆಧುನಿಕ ಕಾಲದ ವಸತಿ ಅವಶ್ಯಕತೆಗಳನ್ನ, ಜೀವನ ವಿಧಾನದ ನಿರೀಕ್ಷೆಗಳನ್ನ ಆದ್ಯತೆಯಾಗಿಸಿಕೊಂಡು ಯೋಜನೆಗಳನ್ನ ರೂಪಿಸಿ ಅನುಷ್ಠಾನಕ್ಕೆ ತರುತ್ತಿರುವ ರೋಹನ್ ಕಾರ್ಪೊರೇಷನ್ನ ಮುಖ್ಯಸ್ಥರಾಗಿರುವ ರೋಹನ್ ಮೊಂತೇರೋ ನವ ತಲೆಮಾರಿನ ಉದ್ಯಮಿ. ವಿನ್ಯಾಸ ಸೂಕ್ಷ್ಮತೆ, ವಾಸ್ತು ವೈಶಿಷ್ಟ್ಯ, ಸ್ಥಳಾವಕಾಶದ ಗರಿಷ್ಠ ಬಳಕೆ ಇವು ರೋಹನ್ ಅವರ ನಿರ್ಮಾಣ ಸಂಸ್ಥೆಯ ಪ್ರಥಮಾದ್ಯತೆಗಳು. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಬ್ರ್ಯಾಂಡ್ ನೇಮ್ ಆಗಿರುವ ರೋಹನ್ ಕಾರ್ಪೊರೇಷನ್ ಅತ್ಯಾಧುನಿಕ ವಸತಿ ಮತ್ತು ವಾಣಿಜ್ಯ ಸಮುಚ್ಚಯಗಳನ್ನು ನಿರ್ಮಿಸುವಲ್ಲಿ ಪರಿಣಿತಿ ಪಡೆದಿದೆ. ಇಂದು ಮನೆ ಎಂಬುದು ಕೆಲಸ ಮತ್ತು ಜೀವನವನ್ನ ಸಮತೋಲನಗೊಳಿಸುವ ಸ್ಥಳವಾಗಿದೆ. ಇದರಿಂದ ಕೆಲಸಕ್ಕೆ ಹೋಗುವ ಸ್ಥಳಕ್ಕೆ ಹತ್ತಿರದಲ್ಲೇ ಮನೆ ಹುಡುಕುವ ಮಧ್ಯಮ ವರ್ಗದವರ ಸಂಖ್ಯೆ ಹೆಚ್ಚಾಗಿದೆ. ಇಂತಹ ವ್ಯೂಹಾತ್ಮಕವಾದ ಪ್ರದೇಶಗಳಲ್ಲಿ ರೋಹನ್ ಮೊಂತೇರೋ ಅವರು ರಿಯಲ್ ಎಸ್ಟೇಟ್ ಹೊಂದಿರುವುದು ಈ ಕ್ಷೇತ್ರಕ್ಕೆ ತ್ವರಿತಗತಿಯ ಬೆಳವಣಿಗೆಯನ್ನ ದಾಖಲಿಸುವುದಕ್ಕೆ ಸಾಧ್ಯವಾಗಿದೆ. ಸುಮಾರು 3 ದಶಕಗಳ ಅನುಭವ ಅವರು ಬದಲಾವಣೆಗಳನ್ನ ತ್ವರಿತವಾಗಿ ಅಳವಡಿಸಿಕೊಳ್ಳುವಂತಹ ಸ್ಥಿತಿ ಸ್ಥಾಪಕತ್ವದ ವ್ಯವಸ್ಥೆಯನ್ನ ಮೈಗೂಡಿಸಿಕೊಳ್ಳುವುದಕ್ಕೆ ಅನುವು ಮಾಡಿಕೊಟ್ಟಿದೆ. ಭವಿಷ್ಯದಲ್ಲಿ ಶೂನ್ಯ ತ್ಯಾಜ್ಯ ಮತ್ತು ಇಂಧನ ವಸತಿ ಯೋಜನೆಗಳು ಅವರ ನೇತೃತ್ವದಲ್ಲಿ mangalore ಇನಲ್ಲಿ ಅನುಷ್ಠಾನಕ್ಕೆ ಬಂದು ನೆಟ್ ಝೀರೋ ಸ್ಟ್ರಕ್ಚರ್ ಆಂದೋಲನಕ್ಕೆ ಮುನ್ನುಡಿ ಬರೆಯುವ ನಿರೀಕ್ಷೆ ಇದೆ.